ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ಇದೊಂದು ರ್ಯಾಂಡಮ್ ರೀಡಿಂಗ್ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ನಿಮ್ಮ ಪಾರ್ಟ್ನರ್, ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಿಟ್ಟು, ನಿಮ್ಮನ್ನ ನಿಮ್ಮ ವ್ಯಕ್ತಿ ಆಲ್ರೆಡಿ ಬಿಟ್ಟು ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಅವ್ರ ಜೊತೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ, ಸೊ ಆಲ್ರೆಡಿ ಬ್ರೇಕಪ್ ಆಗಿದೆ, ಡಿವೋರ್ಸ್ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರಾ, ನಿಮ್ಮ ಬಗ್ಗೆ ಅವರು ಯಾವಾಗಾದ್ರೂ ನೆನಪು ಮಾಡ್ಕೊಳ್ತಾರ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಈ ಒಂದು ವಿಡಿಯೋ ಯಾವಾಗ ನಿಮ್ಮ ಕಣ್ಮುಂದೆ ಬರುತ್ತೆ ಅವಾಗ ಅವತ್ತಿನ ದಿನದಿಂದ ನಿಮ್ಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಪಾಸಿಟಿವ್ ಆಗಿರುತ್ತೆ ಅಥವಾ ಯಾಕಂದ್ರೆ ಈ ಒಂದು ವಿಡಿಯೋನ ನಾನು ಮಾಡಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟ್ನ ತಗೊಂಡ್ ಬರ್ತಾ ಇದ್ದೀನಿ. ಆ್ಯಂಡ್ ಅವರ ನೇಮ್ನ 3 ಟೈಮ್ಸ್ ಅವ್ರ ಇಂಟೆನ್ಷನಲ್ಲಿ ಹೇಳ್ಕೊಳ್ಳಿ, ಸೊ that ನನಗೆ ಪಾಸಿಟಿವ್ ಆಗಿ ಒಂದು ಕನೆಕ್ಷನ್ ಸಿಗತ್ತೆ ಅಂತ ಹೇಳ್ತಾ, ಸೊ let's begin. So ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Okay, so let's begin. Okay, so bottom of the card Emperor ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಂಪ್ರರ್ ಇದೆ, ಕ್ವೀನ್ ಆಫ್ ಸೋರ್ಡ್ಸ್ ಇದೆ, ಪೇಜ್ ಆಫ್ ಕಪ್ಸ್ ಇದೆ, ನೈಟ್ ಆಫ್ ಸೋರ್ಡ್ಸ್ ಇದೆ, and we have four of wands. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದಾರಾ, ನಿಮ್ಮನ್ನ ನೆನಪು ಮಾಡ್ಕೊಳ್ತಾ ಇದಾರಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ತುಂಬಾ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. I think this person is missing you so badly. So ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಹತ್ರ ಹೇಳೋದು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. I think ಅವರ ಲೈಫಲ್ಲಿ ಮೇ ಬಿ ತುಂಬಾ ವಿಚಾರಗಳು ನಿಮ್ಮ ಹತ್ರ ಹೇಳ್ದೇ ಇರೋಂಥ ವಿಚಾರಗಳು ಎಲ್ಲವೂ ಕೂಡ ಇದೆ. ಅದೆಲ್ಲಾನು ಕೂಡ ಹೇಳ್ಕೊಳ್ಬೇಕು. ಅವರ ಫೀಲಿಂಗ್ಸ್ನ, ಎಮೋಷನ್ಸ್ನ, ಸೆಂಟಿಮೆಂಟ್ಸ್ನ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ತುಂಬಾ ಈ ಒಂದು ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಬಟ್ ತುಂಬಾ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ಮತ್ತೆ ನಿಮ್ ಜೊತೆ ರಿಕನೆಕ್ಟ್ ಆಗ್ಬೇಕು ಅನ್ನೋ ಎಲ್ಲಾ ಆಲೋಚನೆಗಳು ಈ ಒಂದು ವ್ಯಕ್ತಿಗಿದೆ ಅಂತ ಹೇಳ್ತೀನಿ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ರೀಸೆಂಟ್ ಆಗಿ ಡ್ರೀಮ್ ಅಲ್ಲಿ ನೋಡಿರ್ಬೋದು. ಯಾಕಂದ್ರೆ ನಂಗೆ ಪದೇ ಪದೇ ಡ್ರೀಮ್ ಡ್ರೀಮ್ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಬರ್ತಾ ಇದೆ. ಸೊ ಮೇ ಬಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಫಾರ್ the first time ಅವರು ನಿಮ್ಮ ಡ್ರೀಮ್ ಅಲ್ಲಿ ನೋಡ್ತಾ ಇದ್ದಾರೆ. ಅಂಡ್ ಅವರು ನಿಮ್ಮನ್ನ ಡ್ರೀಮ್ ಅಲ್ಲಿ ನೋಡಿದಾಗ ನಿಮ್ಮ ಒಂದು ನೆನಪುಗಳು ಈ ಒಂದು ವ್ಯಕ್ತಿಗೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಮೇ ಬಿ ನೀವಿಬ್ರು ಟೆಲಿಪತಿಕಲಿ ಕಮ್ಯುನಿಕೇಟ್ ಮಾಡ್ತಾ ಇರ್ಬೋದು. ಅಂದ್ರೆ ಈ ಒಂದು ವ್ಯಕ್ತಿನ ನೀವು ನೆನ್ಪು ಮಾಡ್ಕೊಳ್ತಾ ಇರ್ತೀರಾ, ಯೋಚನೆ ಮಾಡ್ತಾ ಇರ್ತೀರಾ, ನಿಮ್ಮ ಎನರ್ಜಿ ಏನಿದೆ ಅದು ನಿಮ್ಮ ಪಾರ್ಟ್ನರ್ ಅವ್ರಿಗೂ ತಲುಪ್ತಾ ಇದೆ. ನೀವಿಬ್ರು ಮಿರರಿಂಗ್ ಆಗ್ತಾ ಇದ್ದೀರಾ ಅಂತ ಹೇಳ್ಬೋದು. ನೀವೇನ್ ಯೋಚನೆ ಮಾಡ್ತಾ ಇದ್ರ, ನೀವೇನ್ ಥಿಂಕ್ ಮಾಡ್ತಾ ಇದ್ರ, ಆ ಒಂದು ಎನರ್ಜಿ ನಿಮ್ಮ ಪಾರ್ಟ್ನರ್ಗೂ ಟ್ರಾನ್ಸ್ಫರ್ ಆಗ್ತಾ ಇದೆ. ಅಂಡ್ ಅದು ಅವರಿಗೆ ತಲುಪ್ತಾ ಇರೋದ್ರಿಂದ ಮೇ ಬಿ ಅವರ ಡ್ರೀಮ್ ಅಲ್ಲಿ ನೀವು ಹೋಗ್ತಾ ಇದ್ದೀರಾ ಅಂಡ್ ಅವರು ನಿಮ್ಮನ್ನ ಡ್ರೀಮ್ ಅಲ್ಲಿ ರಿಕಾಲ್ ಮಾಡ್ಕೊಳ್ತಾ ಇದ್ರೆ ಮೇ ಬಿ ಇವರು ಕೂಡ ನಿಮ್ಮನ್ನ ಸಬ್ ಕಾನ್ಶಿಯಸ್ಲಿ ತುಂಬಾನೇ ಥಿಂಕ್ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿಗೆ I think separate ಆಗ್ಬೇಕು, ನಿಮ್ಮಿಂದ ದೂರ ಆಗ್ಬೇಕು, ಬ್ರೇಕಪ್ ಆಗ್ಬೇಕು ಅನ್ನೋ ಆಲೋಚನೆಗಳೇ ಇರ್ಲಿಲ್ಲ. ಬಟ್ ಸಪ್ರೇಟ್ ಆಗಿದ್ದೀರಾ, ಆಗನ್ನ ಮಾತ್ರಕ್ಕೆ ಒಂದು ವ್ಯಕ್ತಿ ಕಂಪ್ಲೀಟ್ ಆಗಿ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮಿಂದ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. Because ಈ ಒಂದು ವ್ಯಕ್ತಿ ನಿಮ್ಮನ್ನ ಯಾವಾಗ್ಲೂ ಕೂಡ ಯೋಚಿಸ್ತಾರೆ, ಥಿಂಕ್ ಮಾಡ್ತಾರೆ, ನೆನಪು ಮಾಡ್ಕೊಳ್ತಾರೆ. ನಿಮ್ಮ ಜೊತೆ ಕಳೆದಿರುವಂತ ಎಲ್ಲಾ ಕ್ಷಣಗಳನ್ನ ಇವರು ಎಂಜಾಯ್ ಮಾಡ್ತಾ ಇದ್ದಾರೆ. ಮೇ ಬಿ ಅವ್ರ ಜೊತೆಗೆ ನೀವೇನ್ ಮೆಸೇಜ್ ಮಾಡಿದ್ರ, ಟೆಕ್ಸ್ಟ್ ಮಾಡಿದ್ರ, ಅದೆಲ್ಲಾನು ಕೂಡ ಈಗ್ಲೂ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ. ಸೊ ಅದನ್ನೆಲ್ಲ ನಿಮ್ಮ ನೆನಪಾದಾಗೆಲ್ಲಾನು ಕೂಡ ನಿಮ್ಮ ಮೆಸೇಜಸ್ಗಳು, ನಿಮ್ಮ ಟೆಕ್ಸ್ಟ್ಗಳು ಅದೆಲ್ಲಾನು ಓದುತ್ತಾ ಓದುತ್ತಾ ಈ ಒಂದು ವ್ಯಕ್ತಿಗೆ ಆ ದಿನಗಳೆಲ್ಲ ನೆನಪಾದಾಗ ನಿಮ್ಮ ಜೊತೆಗೆ ತುಂಬಾ ಡೀಪ್ ಆಗಿ ಕನೆಕ್ಷನ್ ಬೆಳೆದಿದೆ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ನಿಮ್ಮ ಜೊತೆಗೆ ತೆಗೆದುಕೊಂಡಿರುವಂತಹ ಫೋಟೋಸ್ ಆಗಿರ್ಬೋದು, ಅದೆಲ್ಲಾನು ಅವ್ರು ಇನ್ನೂ ಡಿಲೀಟ್ ಮಾಡಿಲ್ಲ. ಮೇ ಬಿ ಅವ್ರ ಹತ್ರ ನಿಮ್ಮ ಹತ್ರ ಹೇಳಿರ್ಬೋದು, ನಾನೆಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ, ನಾನು ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ದೀನಿ ಅಂತ. ಬಟ್ ಈ ಒಂದು ವ್ಯಕ್ತಿ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿಲ್ಲ. Still this person is there. So ಇದು ನನಗೆ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಇಬ್ಬರ ಸಂಬಂಧ ಯಾವ ತರ ಇದೆ ಅಂತ ಅಂದ್ರೆ, ಮೇ ಬಿ ನೀವು ಯೋಚನೆ ಮಾಡ್ತಾ ಇದ್ರ, ಅವರು ಯೋಚನೆ ಮಾಡ್ತಿದ್ದಾರೆ. ಅಂಡ್ I think ನೀವಿಬ್ರು ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ. ಲೈಕ್ ನಾವಿಬ್ರು ಒಂದಾಗ್ಬೇಕು, ರಿಕನ್ಸಲ್ ಆಗ್ಬೇಕು, ಒಟ್ಟಿಗೆ ಸೇರ್ಬೇಕು, ಮತ್ತೆ ರಿಕನೆಕ್ಟ್ ಆಗ್ಬೇಕು, ನಮ್ಮಿಬ್ರು ಸಂಬಂಧ ಮತ್ತೆ ಬೆಳಿಬೇಕು, ರೀಬರ್ತ್ ಆಗ್ಬೇಕು, ರೀಗ್ರೋತ್ ಆಗ್ಬೇಕು ಅಂತ ನೀವು ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಿ. ಇಬ್ರು ಕಡೆಯಿಂದನೂ ಆ ಒಂದು ಪ್ರೇಯರ್ಸ್ ನೀವಿಬ್ರು ಮಾಡ್ತಾ ಇದ್ದೀರಾ. ಸೊ ಹೀಗಾಗಿ ನಿಮ್ಮಿಬ್ರು ಮಧ್ಯ ಎಷ್ಟೇ ನೀವಿಬ್ರು ಮರೆಯಕ್ ಟ್ರೈ ಮಾಡಿದ್ರು, ಅಥವಾ ನಿಮ್ಗೆ ಅನ್ಸುತ್ತೆ ಕೆಲವೊಂದ್ಸತಿ, ನಾನು ಯಾಕೆ ಇವ್ರ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ನಾನು ಯಾಕೆ ಇವ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಇವ್ರು ಆಲ್ರೆಡಿ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ದಾರೆ, ನಾನು ಮೂವ್ ಆನ್ ಆಗ್ಬೇಕಲ್ವಾ, ನಿಮಗ್ ತುಂಬಾ ಸತಿ ಅನ್ಸಿದ್ ಉಂಟು. ಸೊ ಹಾಗಾಗಿ ಒಂದ್ ವ್ಯಕ್ತಿಗೂ ಕೂಡ ಅನ್ಸಿದೆ, ನಾನು ಯಾಕೆ ಇವ್ರ ಬಗ್ಗೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊಳ್ತಾ ಇದ್ದೀನಿ, ಸೊ ಎಲ್ಲಾರ ಲೈಫಲ್ಲೂ ಬ್ರೇಕಪ್ ಆಗುತ್ತೆ, so breakup is Something very normal. But ಈ ನಿಮ್ಮ ಕನೆಕ್ಷನ್ ಬ್ರೇಕಪ್ ನಾರ್ಮಲ್ ಅಲ್ಲ. ಯಾಕಂತಂದ್ರೆ I think ನೀವಿಬ್ರು ತುಂಬಾ ಶೇರ್ ಮಾಡ್ಕೊಂಡಿರುವಂತಹ ವಿಚಾರಗಳಾಗಿರ್ಬೋದು, ನಿಮ್ಮ ಜೊತೆಗೆ ಆ ಒಂದು ವ್ಯಕ್ತಿ ಕಳೆದಿರುವಂತಹ ಕ್ಷಣಗಳಾಗಿರ್ಬೋದು, ಅಥವಾ ನೀವಿಬ್ರು ಏನೇನು ಓಡಾಡಿದ್ದೀರಾ ಅದೆಲ್ಲ ಪ್ಲೇಸಸ್ಗೆ ಮತ್ತೆ ಒಂದು ವ್ಯಕ್ತಿ ರೀವಿಸಿಟ್ ಮಾಡ್ತಾ ಇರ್ಬೋದು. ಸೊ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು, ನಿಮ್ಮ ಒಂದು ಕಂಪ್ಲೀಟ್ ಆಗಿ ಅವರ ಮನಸ್ಸಿನಲ್ಲಿ ನೀವು ಆವರಿಸ್ಕೊಂಡಿದ್ದೀರಾ ಅವ್ರನ್ನ. ಸೊ ಹಾಗಾಗಿ ಒಂದು ವ್ಯಕ್ತಿ ಫೀಲ್ ಮಾಡ್ತಾರೆ that this person is blessed. So ಈ ಒಂದು ವ್ಯಕ್ತಿ ನಾನು ಪಡ್ಕೊಳ್ಳೋದಿಕ್ಕೆ ಅಥವಾ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇರಬೇಕು, ಮತ್ತೆ ಇವ್ರನ್ನ ಹಿಂದಕ್ಕೆ ಪಡ್ಕೊಳ್ಬೇಕು, ಆಸ್ ಅ ಫ್ರೆಂಡ್ ಆಗಿ, ಆಸ್ ಅ ಗಾರ್ಡಿಯನ್ ಆಗಿ, ಆಸ್ ಅ ವೆಲ್ವಿಷರ್ ಆಗಿ ಅವ್ರ ಲೈಫಲ್ಲಿ ನಾನು ಇರಬೇಕು, ಈ ತರ ಅವ್ರು ಯೋಚನೆ ಮಾಡ್ತಾರೆ. It doesn't mean that ನೀವಿಬ್ರು ಸಪ್ರೇಟ್ ಆಗ್ಬಿಟ್ಟಿದ್ದೀರಾ, ದೂರ ಆಗ್ಬಿಟ್ಟಿದ್ದೀರಾ, ಸೊ ಇವಾಗ ನಾವು ರಿಲೇಶನ್ಶಿಪ್ ಅಲ್ಲಿ ಇರಬೇಕು ಅನ್ನೋದು ಅಲ್ಲ ಈ ಒಂದು ವ್ಯಕ್ತಿ ಥಾಟ್. ಯಾವ್ದಾದ್ರು ಒಂದು ಫಾರ್ಮ್ ಅಲ್ಲಿ ಇವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು ಅಂಡ್ ಇವ್ರ ಜೊತೆ ನಾನು ತುಂಬಾ ಚೆನ್ನಾಗಿ ಮಾತಾಡ್ಬೇಕಂದ್ರೆ ಅವ್ರಿಗೆ ನಂಬಿಕೆ ಇದೆ. ಸೊ ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡ್ರೆ ನೀವು ಇನ್ ರಿಟರ್ನ್ ಅವ್ರಿಗೆ ಹುರಿದುಂಬಿಸ್ತೀರಾ, ಸಪೋರ್ಟ್ ಮಾಡ್ತೀರಾ, ಮೋಟಿವೇಟ್ ಮಾಡ್ತೀರಾ ಅಂತ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ನಂಬ್ತಾರೆ ನಿಮ್ಮನ್ನ, ನೀವು ಹೇಳೋಂತೆಲ್ಲ ಮಾತುಗಳನ್ನ ಅವ್ರು ಕೇಳಿಸ್ಕೊಳ್ತಾರೆ. ಅದೆಲ್ಲಾನು ಕೂಡ ತುಂಬಾ ಈ ಒಂದು ವ್ಯಕ್ತಿ ಇದೆ ನಿಮ್ಮ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಮಾಡಬೇಕು. ಅಂಡ್ I think ಅವರ ನೆನಪುಗಳು, ನಿಮ್ಮ ನೆನಪುಗಳಲ್ಲಿ ಅವರು ತುಂಬಾನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಡೇ ಬೈ ಡೇ. ಅಂಡ್ ಅದು ನನ್ಗಿಲ್ಲಿ ಕಾಣಿಸ್ತಾ ಇದೆ. ಸೊ ನೈಟ್ ಆಫ್ ಸೋರ್ಡ್ಸ್ ಇದೆ. ಒಂದು ಸ್ಟ್ರಾಂಗ್ ಆಗಿ ನಂಗೇನ್ ಫೀಲ್ ಆಗ್ತಿದೆ ಅಂತಂದ್ರೆ ಒಂದು ತುಂಬಾ ಲೈಕ್ ಏನೋ ಕ್ವಿಕ್ ಆಗಿ ನಿಮ್ಮ ಹತ್ರ ಬರಬೇಕು, ಮಾತಾಡಬೇಕು, ಮೀಟ್ ಮಾಡಬೇಕು, ಡಿಸ್ಕಸ್ ಮಾಡಬೇಕು. ಸೊ ನಾನು ಕ್ವಿಕ್ ಆಗಿ ನಾನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮೇ ಬಿ ನೀವು ಕಂಪ್ಲೀಟ್ ಆಗಿ ನೀವು ಅವರಿಂದ ಮೂವ್ ಆನ್ ಆಗ್ಬಿಡ್ತೀರಾ, ಡಿಟ್ಯಾಚ್ ಆಗ್ಬಿಡ್ತೀರಾ ಅನ್ನೋ ಒಂದು ಭಯದಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಕ್ವೀನ್ ಆಫ್ ಸೋರ್ಡ್ಸ್ ಇದೆ, ಒಂದು ಸ್ಟ್ರಾಂಗ್ ವ್ಯಕ್ತಿ ನೀವಿದ್ದೀರಾ, ಇಂಡಿಪೆಂಡೆಂಟ್, ಸ್ಟ್ರಾಂಗ್, ಸ್ಟೆಬಿಲಿಟಿ ತುಂಬಾನೇ ಇದೆ ನಿಮ್ಮಲ್ಲಿ. ಅಂಡ್ ಎಂಪ್ರರ್ ಇದೆ, ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗುತ್ತೆ ದಟ್ ಈ ಒಂದು ವ್ಯಕ್ತಿ ತುಂಬಾನೇ ಫರ್ಮ್ ಮೈಂಡೆಡ್, ಇಂಡಿಪೆಂಡೆಂಟ್, ತುಂಬಾನೇ ಸ್ಟ್ರಾಂಗ್ ಅಂಡ್ ನೀವು ತುಂಬಾ ಶಕ್ತಿ ಇದೆ ನಿಮಗೆ, ತುಂಬಾ ಪವರ್ಫುಲ್, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಫೋರ್ ಆಫ್ ವ್ಯಾಂಡ್ಸ್ ಇದೆ, ನಿಮ್ಮ ಜೊತೆ ಲೈಫ್ನ ಮತ್ತೆ ಸ್ವೀಕರಿಸಿ ಅಕ್ಸೆಪ್ಟ್ ಮಾಡಿ, ನೀವೇನಾದ್ರೂ ಅಪರ್ಚುನಿಟಿ ಕೊಟ್ರೆ ಅವ್ರನ್ನ ಮತ್ತೆ ಸ್ವೀಕರಿಸಿದ್ರೆ ನಿಮ್ಮ ಜೊತೆ ಲೈಫ್ನ ಎಂಜಾಯ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು. ಅಂಡ್ ತುಂಬಾನೇ ಒಂದು ವ್ಯಕ್ತಿಗೆ ಡ್ರೀಮ್ಸ್ ಇದೆ, ತುಂಬಾ ಜಾಗಕ್ಕೆ ನೀವಿಬ್ರು ಟ್ರಾವೆಲ್ ಮಾಡಬೇಕು ಅಂತ. ಪೇಜ್ ಆಫ್ ಕಪ್ಸ್ ಇದೆ. So definitely this person wants to give you the commitment. So commitment ಕೊಡ್ಬೇಕು ಅಂತೂ ನೀವು ಒಂದು ವ್ಯಕ್ತಿಗೆ ಆಸೆ ಇದೆ, ಬಟ್ ಅವ್ರಿಗೆ ಗೊತ್ತಿಲ್ಲ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಇಲ್ಲೋ ಅನ್ನೋ ಒಂದು ಭಾವನೆಗಳಲ್ಲಿ ಇದ್ದಾರೆ. ಸೊ ಟು ಬಿ ಫ್ರಾಂಕ್, ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ ನೀವು ಅವ್ರ ತರನೇ ಯೋಚನೆ ಮಾಡ್ತೀರಾ ಅಂತ. ಬಟ್ ಈ ಒಂದು ವ್ಯಕ್ತಿಗೆ ಕ್ಲಾರಿಟಿನೇ ಇಲ್ಲ ನೀವು ಯಾವ ತರ ಅವ್ರನ್ನ ಟ್ರೀಟ್ ಮಾಡ್ತೀರಾ, ಯಾವ ತರ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಅಥವಾ ರಿಜೆಕ್ಟ್ ಮಾಡ್ತಿರೋ. ಮೇ ಬಿ ಅವ್ರಿಗೆ ತುಂಬಾ ಸತಿ ಫೀಲ್ ಆಗಿದೆ ಇವ್ರು ನನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ, ಇವ್ರು ನನ್ನ ಸ್ವೀಕರಿಸಲ್ಲ ಅಂತ. ಬಟ್ ಕೆಲವೊಂದ್ಸತಿ ಅವ್ರಿಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗತ್ತೆ ದಟ್ ಇಲ್ಲ, ಇವ್ರು ನನ್ನ ಸ್ವೀಕರಿಸ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ, ಮತ್ತೆ ಅವ್ರು ನನಗೆ ಚಾನ್ಸ್ ಕೊಡ್ತಾರೆ, ಮತ್ತೆ ಅವ್ರು ನನ್ನ ಜೊತೆಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಇದೆಲ್ಲ ಅವ್ರಿಗೆ ಅನ್ಸುತ್ತೆ. ಕೆಲವೊಂದ್ಸತಿ ಪಾಸಿಟಿವ್, ಕೆಲವೊಂದ್ಸತಿ ನೆಗೆಟಿವ್. ಅವ್ರಿಗೆ ಗೊತ್ತಿಲ್ಲ ಒಟ್ನಲ್ಲಿ ಯಾವ ತರ ನಿಮ್ಮ ಹತ್ರ ಬಂದು ರೀಚ್ ಔಟ್ ಆಗ್ಬೇಕು, ಯಾವ ತರ ಅವ್ರು ನಿಮ್ಮ ಹತ್ರ ಬಂದು ಮಾತಾಡ್ಬೇಕು, ಹೇಗೆ ಕನ್ವಿನ್ಸ್ ಮಾಡ್ಬೇಕು, ನಿಮ್ಮ ಮುಂದೆ ಬಂದು ಹೇಗೆ ಅವರು ಮಾತಾಡೋದು ಏನೋ ಇವ್ರಿಗೆ ಗೊತ್ತಿಲ್ಲ. ಯಾವುದೇ ರೀತಿ ಪ್ಲಾನ್ಸ್ ಅಂತೂ ಇಲ್ಲ. ಬಟ್ ಅವ್ರಿಗೆ ಗೊತ್ತಿರೋದೊಂದೇ, ನಿಮ್ಮನ್ನ ಮತ್ತೆ ಹಿಂದ್ ಪಡ್ಕೊಳ್ಳೋದು ಹೇಗೆ, ಅದ್ ಯಾವ ತರ ಮಾತಾಡಿಸ್ಬೇಕು ನಿಮ್ಮನ್ನ. ಅಂಡ್ ಡೆಫಿನೆಟ್ಲಿ ಅವರು ನಿಮ್ ಜೊತೆ ರಿಕನೆಕ್ಟ್ ಆಗಬೇಕು ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಆಸೆ ಇದೆ. So definitely this person will come back to you in the next 4 months ಅಥವಾ 4 ವೀಕ್ಸ್ ಒಳಗಡೆ ಅಂತ ಹೇಳ್ತೀನಿ. ಬಟ್ ತುಂಬಾ ಮಿಸ್ ಮಾಡ್ಕೊಳ್ತಾರೆ, ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. 24x7 this person will always been missing you so badly, thinking you so badly, and definitely ತುಂಬಾನೇ ರಿಗ್ರೆಟ್ ಅಂತೂ ಇದೆ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ಅಂತ ಹೇಳ್ತಾ, thank you so much, guys.